ಸ್ಕಾಟ್ಲ್ಯಾಂಡ್ ಮತ್ತು ಪಾಕಿಸ್ತಾನದ ವಿರುದ್ಧ ಗೆದ್ದು ಬೀಗಿರುವ ಭಾರತ ಯುಎಸ್ಎ ತಂಡವನ್ನು ಎದುರಿಸಲು ಸಜ್ಜಾಗಿದೆ. ಭಾರತ ಮತ್ತು ಯುಎಸ್ಎ ನಡುವಿನ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಇಪ್ಪತ್ತೈದನೇ ಪಂದ್ಯ ನ್ಯೂಯಾರ್ಕ್ ಮೈದಾನದಲ್ಲಿ ನಡೆಯಲಿದೆ. ಈಗಾಗಲೇ ಪಾಕ್ ವಿರುದ್ಧ ಗೆದ್ದು ವಿಜಯೋತ್ಸವ ಆಚರಿಸಿರುವಂತಹ ಅಮೆರಿಕ ತಂಡ ಭಾರತಕ್ಕೂ ಕೂಡ ಟಕ್ಕರ್ ಕೊಡುವ ಲೆಕ್ಕಾಚಾರದಲ್ಲಿ ಇದೆ. ಬಲಿಷ್ಠ ಪಾಕ್ ತಂಡದ ವಿರುದ್ಧ ಯುಎಸ್ಎ ತಂಡ ಉತ್ತಮ ಬ್ಯಾಟಿಂಗ್, ಬೌಲಿಂಗ್ ಮತ್ತು ಫೀಲ್ಡಿಂಗ್ ವಿಭಾಗದಲ್ಲೂ ಉತ್ತಮ ಪ್ರದರ್ಶನವನ್ನು ನೀಡಿತು. ಸೂಪರ್ ಓವರ್ನಲ್ಲಿ ಕೊನೆಗೆ ಪಾಕ್ ತಂಡವನ್ನ ಮಣಿಸಿತ್ತು. ಹಾಗಾಗಿ ವಿಶ್ವಾಸ ಹೆಚ್ಚಿಸಿಕೊಂಡಿರುವ ಅಮೆರಿಕ ತಂಡ ಭಾರತದ ವಿರುದ್ಧ ಉತ್ತಮ ಪ್ರದರ್ಶನ ನೀಡುವ ಲೆಕ್ಕಾಚಾರದಲ್ಲಿ ಇದೆ. ನ್ಯೂಯಾರ್ಕ್ ಮೈದಾನದಲ್ಲಿ ಈ ಪಂದ್ಯ ನಾಳೆ ನಡೆಯಲಿದ್ದು ಕುತೂಹಲ ಕೆರಳುವಂತೆ ಮಾಡಿದೆ. ಸದ್ಯ ಪಾಯಿಂಟ್ ಟೇಬಲ್ನಲ್ಲಿ ಭಾರತ ಅಗ್ರಸ್ಥಾನವನ್ನ ಕಾಯ್ದುಕೊಂಡಿದೆ. ಅಮೆರಿಕ ಮತ್ತು ವೆಸ್ಟ್ ಇಂಡೀಸ್ ಆತಿಥ್ಯದಲ್ಲಿ ಟಿ ಟ್ವೆಂಟಿ ವಿಶ್ವಕಪ್ ಸರಣಿ ಟಿ ಟ್ವೆಂಟಿ ವಿಶ್ವಕಪ್ ಪಂದ್ಯಾವಳಿ ನಡೀತಾ ಇದ್ದು, ಇದರಲ್ಲಿ ಭಾರತ ತಂಡ ಉತ್ತಮ ಆಟ ಪ್ರದರ್ಶನವನ್ನ ನೀಡ್ತಾ ಇದೆ. ಅದರ ಜೊತೆಗೆ ಈ ಬಾರಿಯ ಅಚ್ಚರಿ ಏನು ಅಂದ್ರೆ, ಮೊದಲ ಬಾರಿಗೆ ವಿಶ್ವಕಪ್ಗೆ ಪಾದಾರ್ಪಣೆ ಮಾಡಿರುವಂತಹ ಯುಎಸ್ಎ ತಂಡ ಕೂಡ ಬಲಿಷ್ಠ ತಂಡಗಳಿಗೆ ಟಕ್ಕರ್ ಕೊಡ್ತಾ ಇದೆ. ಯುಎಸ್ಎ ಅಲ್ಲೇ ಪಂದ್ಯ ನಡೀತಾ ಇದ್ದು, ಸ್ಕಾಟ್ಲ್ಯಾಂಡ್ ಮತ್ತು ಪಾಕಿಸ್ತಾನದ ವಿರುದ್ಧ ಗೆದ್ದು ಬೀಗಿರುವಂತಹ ಭಾರತ ಯುಎಸ್ಎ ತಂಡವನ್ನ ಎದುರಿಸೋದಕ್ಕೆ ಸಜ್ಜಾಗಿದೆ. ಭಾರತ ಮತ್ತು ಯುಎಸ್ಎ ನಡುವಿನ ಟಿ ಟ್ವೆಂಟಿ ವರ್ಲ್ಡ್ ಕಪ್ನ ಇಪ್ಪತ್ತೈದನೇ ಪಂದ್ಯ ನ್ಯೂಯಾರ್ಕ್ ಮೈದಾನದಲ್ಲಿ ನಾಳೆ ನಡೆಯಲಿದೆ. ಈಗಾಗಲೇ ಪಾಕ್ ವಿರುದ್ಧ ಗೆದ್ದು ವಿಜಯೋತ್ಸವ ಆಚರಿಸಿರುವಂತಹ ಅಮೆರಿಕ ತಂಡ ಭಾರತಕ್ಕೂ ಟಕ್ಕರ್ ಕೊಡುತ್ತಾ ಅನ್ನುವಂತ ಪ್ರಶ್ನೆ ಉದ್ಭವಿಸಿದೆ. ಯಾಕಂದ್ರೆ ಮೊದಲ ಬಾರಿಗೆ ವಿಶ್ವಕಪ್ಗೆ ಪಾದಾರ್ಪಣೆ ಮಾಡಿದ್ರೂ ಕೂಡ ಬಲಿಷ್ಠ ತಂಡಗಳಿಗೆ ಸರಿಯಾದಂತ ಟಕ್ಕರನ್ನ ಕೊಡ್ತಾ ಇರುವಂತದ್ದು ಯುಎಸ್ಎ ತಂಡ. ಅಷ್ಟಕ್ಕೂ ಯುಎಸ್ಎ ತಂಡದಲ್ಲಿ ಭಾರತೀಯ ಆಟಗಾರರು ವಲಸಿಗರಾಗಿ, ಅಂದ್ರೆ ಭಾರತದಿಂದ ಅಮೆರಿಕಾಗೆ ಹೋಗಿ ಅಲ್ಲಿ ನೆಲೆಸಿರುವಂತಹ ಭಾರತೀಯರು, ಪಾಕಿಸ್ತಾನಿಯರು, ಕೆರಿಬಿಯನ್ನರೇ ಹೆಚ್ಚಾಗಿ ಇದ್ದು, ಇವರೆಲ್ಲರೂ ಕೂಡ ಸೇರ್ಕೊಂಡು ಭಾರತ ತಂಡಕ್ಕೆ ಏನಾದ್ರೂ ಟಕ್ಕರ್ ಕೊಡ್ತಾರಾ, ಭಾರತ ತಂಡವನ್ನು ಸೋಲಿಸೋದಕ್ಕೆ ಸಾಧ್ಯನ? ಯಾಕಂದ್ರೆ ಭಾರತ ಈಗಾಗಲೇ ಪಾಯಿಂಟ್ ಟೇಬಲ್ ನಲ್ಲಿ ಅಗ್ರಗಣ್ಯ ಸ್ಥಾನವನ್ನ ಕಾಯ್ದುಕೊಂಡಿದೆ. ಭಾರತ ಕೂಡ ಬಲಿಷ್ಠ ತಂಡಗಳನ್ನ ಮಣಿಸ್ತಾ ಇದೆ. ಪಾಕಿಸ್ತಾನ ತಂಡವನ್ನ ಸದೆ ಬಡ್ದಿತ್ತು. ಅದರ ಜೊತೆಗೆ ಸ್ಕಾಟ್ಲ್ಯಾಂಡ್ ತಂಡವನ್ನ ಕೂಡ ಸ್ಕಾಟ್ಲ್ಯಾಂಡ್ ತಂಡವನ್ನ ಮಣಿಸಿರುವಂತಹ ಯುಎಸ್ಎ ತಂಡಕ್ಕೂ ಕೂಡ ಸೋಲುಣಿಸುತ್ತಾ ಭಾರತ ಅನ್ನುವಂತ ಪ್ರಶ್ನೆ ಕೂಡ ಇದೀಗ ಉದ್ಭವಿಸಿದೆ. ನಾಳೆ ನಡೆಯಲಿರುವಂತಹ ಪಂದ್ಯ ರೋಚಕತೆಗೆ ಕಾರಣವಾಗಿದ್ದು ಹೈ ವೋಲ್ಟೇಜ್ ಪಂದ್ಯವಾಗಿ ಮಾರ್ಪಟ್ಟಿದೆ.